ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ಮಳೆಗೆ ಮೈದುಂಬಿ ಹರಿತಾ ಇದೆ ಘಟಪ್ರಭಾ ನದಿ. ಸುಪ್ರಸಿದ್ಧ ಗೋಕಾಕ್ ಜಲಪಾತದಲ್ಲಿ ಈಗ ಜಲವೈಭವ ಸೃಷ್ಟಿಯಾಗಿದೆ. ನಯಾಗರ ಫಾಲ್ಸ್ನ ರಮಣೀಯ ದೃಶ್ಯಕ್ಕೆ ಪ್ರವಾಸಿಗರು ಫಿದಾ ಆಗಿದ್ದಾರೆ. ಮಳೆಗೆ ಘಟಪ್ರಭಾ ನದಿ ಮೈದುಂಬಿ ಹರಿತಾ ಇದೆ. ಹೀಗಾಗಿ ಸುಪ್ರಸಿದ್ಧ ಗೋಕಾಕ್ ಜಲಪಾತದಲ್ಲಿ ಪ್ರವಾಸಿಗರ ದಂಡೆ ಹರಿದು ಬರ್ತಾ ಇದೆ. ಈ ದೃಶ್ಯವನ್ನ ಕಣ್ತುಂಬಿಕೊಳ್ಳೋದಕ್ಕೆ ನಯಾಗರ ಫಾಲ್ಸ್ನ ರಮಣೀಯ ದೃಶ್ಯಕ್ಕೆ ಪ್ರವಾಸಿಗರು ಫಿದಾ ಆಗಿದ್ದಾರೆ. ಕೆಂಪು ಹಳದಿ ಮಿಶ್ರಿತ ಜಲಪಾತವನ್ನ ನೋಡಿ ಜನ ಫುಲ್ ಖುಷಿಯಾಗಿದ್ದಾರೆ. ಜಲಪಾತಕ್ಕೆ ಭದ್ರತೆಯನ್ನ ನೀಡಿ ಪ್ರವಾಸಿಗರ ಸೆಲ್ಫಿ ಹುಚ್ಚಾಟಕ್ಕೆ ಬ್ರೇಕ್ ಹಾಕಲಾಗಿದೆ. ನಯಾಗರ ಫಾಲ್ಸ್ನ ರಮಣೀಯ ದೃಶ್ಯಕ್ಕೆ ಈಗ ಪ್ರವಾಸಿಗರು ಮಾರು ಹೋಗ್ತಾ ಇದ್ದಾರೆ. ಎಚ್ಚರಿಕೆಯ ದೃಷ್ಟಿಯಿಂದಾಗಿ ಮುಂಜಾಗ್ರತಾ ಕ್ರಮವನ್ನ ಸಹ ತೆಗೆದುಕೊಳ್ಳಲಾಗಿದೆ. ಪ್ರವಾಸಿಗರು ಯಾವುದೇ ಕಾರಣಕ್ಕೂ ಸಹ ಹತ್ತಿರಕ್ಕೆ ಹೋಗಿ ಸೆಲ್ಫಿಯನ್ನ ತೆಗೆದುಕೊಳ್ಳೋದಕ್ಕೆ ಅಲ್ಲಿ ಅವಕಾಶ ಇರೋದಿಲ್ಲ. ಅದಕ್ಕೆ ಬ್ರೇಕ್ ಹಾಕಲಾಗಿದೆ. ಸಂಪೂರ್ಣವಾಗಿ ಭದ್ರತೆಯನ್ನ ಸಹ ನೀಡಲಾಗಿದೆ. ಘಟಪ್ರಭಾ ನದಿ ನಿರಂತರವಾದಂತಹ ಮಳೆಯಿಂದಾಗಿ ತುಂಬಿ ಹರಿತಾ ಇದೆ. ಹಾಗಾಗಿ ನಯಾಗರ ಫಾಲ್ಸ್ನ ದೃಶ್ಯ ಈ ರೀತಿ ನಯನ ಮನೋಹರವಾಗಿ ಕಂಡು ಬರ್ತಾ ಇದೆ. ಹೀಗಾಗಿ ಈ ದೃಶ್ಯವನ್ನು ಕಣ್ತುಂಬಿಕೊಳ್ಳೋದಕ್ಕೆ ಜನ ಸಹ ಹರಿದು ಬರ್ತಾ ಇದ್ದಾರೆ. ಸಂಪೂರ್ಣವಾಗಿ ಇಲ್ಲಿ ಭದ್ರತೆಯನ್ನ ಸಹ ನಿಯೋಜನೆ ಮಾಡಿರುವುದನ್ನು ನೋಡ್ತಾ ಇದ್ದೀರಾ. ಬ್ಯಾರಿ ಯಾರು ಸಹ ಪ್ರವಾಸಿಗರು ಹತ್ತಿರಕ್ಕೆ ಹೋಗೋದಕ್ಕಲ್ಲಿ ಅವಕಾಶ ಇರೋದಿಲ್ಲ. ಈ ರೀತಿ ಭದ್ರತೆಯನ್ನ ವ್ಯವಸ್ಥೆ ಮಾಡಲಾಗಿದೆ. ನಯಾಗರ ಫಾಲ್ಸ್ನ ರಮಣೀಯವಾದಂತಹ ದೃಶ್ಯವನ್ನ ನೋಡೋದಕ್ಕೆ ಪ್ರವಾಸಿಗರು ಹರಿದು ಬರ್ತಾ ಇದ್ದಾರೆ. ಈ ದೃಶ್ಯವನ್ನ ನೋಡಿ ಫುಲ್ ಖುಷಿಯಾಗಿದ್ದಾರೆ ಪ್ರವಾಸಿಗರು. ಸುಪ್ರಸಿದ್ಧ ಗೋಕಾಕ್ ಜಲಪಾತದ ನಯನ ಮನೋಹರವಾದಂತಹ ದೃಶ್ಯಗಳಿದು. ಕೆಂಪು ಹಳದಿ ಮಿಶ್ರಿತ ಜಲಪಾತವನ್ನ ನೋಡೋದಕ್ಕೆ ಈಗ ಪ್ರವಾಸಿಗರ ದಂಡೆ ಅಲ್ಲಿಗೆ ಹರಿದು ಬರ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.